ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಪಡ್ಡು ಮತ್ತು ಚಟ್ನಿ. ಮೊದಲು ಪಡ್ಡು ಮಾಡೋದು ಹೇಗಂತ ನೋಡೋಣ ಬನ್ನಿ. ನಾನಿಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಬೌಲಾಗೋಷ್ಟು ದೋಸೆ ಯೂಸ್ ಮಾಡ್ತಾರಲ್ಲ ಆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಎರಡು ಬೌಲಾಗೋಷ್ಟು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು 3ರಿಂದ 4 ಸಲ ತೊಳಿಬೇಕು. ಆ ಪೌಡ್ರ್ ಏನಿರುತ್ತೆ ಅದೆಲ್ಲ ಹೋಗಬೇಕು. ಸೊಸೈಟಿ ಅಕ್ಕಿ ಅಲ್ವಾ, ಪೌಡ್ರ್ ಹೋಗಬೇಕು. ಆ ಥರ ಒಂದು 3ರಿಂದ 4 ಸಲ ತೊಳೆದ್ಬಿಟ್ಟು ಇವಾಗ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನು ಕಡಲೆಬೇಳೆ, ಸ್ವಲ್ಪ ಮೆಂತೆ ಹಾಕಿ ಚೆನ್ನಾಗಿ ನೋಡಿ. ಮತ್ತು ಇದನ್ನು 2 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿ, ಇವಾಗ ನಾವೇನು ಮಿಕ್ಸಿ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ ಅದನ್ನೇ ನೀರು ಹಾಕಿ, ಒಳ್ಳೆ ನೀರು ಹಾಕಿ ಇಡಬೇಕು. ಇವಾಗ ಇದನ್ನ ಒಂದು 6ರಿಂದ 8 ಗಂಟೆಗಳ ಕಾಲ ನಾನು ಇಟ್ಟಿದ್ದೆ. ಇವಾಗ ಸಂಜೆ ನೋಡಿ ಇದನ್ನು ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾವು ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಮೆಂತ್ಯ ಹಾಕಿ ನೆನೆಕಿಟ್ಟಿದ್ರು ಅದನ್ನೆಲ್ಲ ಹಾಕಿ ಮತ್ತು ಸ್ವಲ್ಪ ಅನ್ನ, ಜಾಸ್ತಿನೂ ಅನ್ನ ಹಾಕಬಾರ್ದು. ಫುಲ್ ಅನ್ನ ಹಾಕಿದ್ರೂ ಅದು ಗಟ್ಟಿಯಾಗುತ್ತೆ, ಸ್ವಲ್ಪ ಸಾಫ್ಟ್ ಬರಲ್ಲ ಅಷ್ಟೊಂದು. ಮೀಡಿಯಮ್ಮಾಗಿ ಸ್ವಲ್ಪ ಅನ್ನ ಒಂದು ಬೌಲ್ ಆಗೋಷ್ಟು ಒಂದು ಹಾಕಿಬಿಟ್ಟು ಸ್ವಲ್ಪ ಏನು ಅಕ್ಕಿ ನೆನೆಸಿಲ್ಲ ಅದೇ ನೀರನ್ನ ಹಾಕಿದ್ರು ಇನ್ನೂ ಚೆನ್ನಾಗಿ ಬರುತ್ತೆ. ಹಾಕಿಬಿಟ್ಟು ರುಬ್ಬಿ ಫುಲ್ ನೈಸಾಗಿ ರುಬ್ಬಿಟ್ಕೊಳ್ಳಿ. ನಂತರ ಒಂದು ಪಾತ್ರೆ ತೊಗೊಂಡು ಈ ರುಬ್ಬಿಟ್ಕೊಂಡಿರೋಂಥದ್ದನ್ನ ಆ ಪಾತ್ರೆಗೆ ಹಾಕಿ ನೋಡಿ, ಈ ಥರ ಹಾಕಿ ಫುಲ್ ತೆಳುನೂ ಮಾಡ್ಕೊಂಡಿರ್ಬಿಡಿ ಹಿಟ್ಟು. ಫುಲ್ ತೆಳುವಾದರೆ ಚೆನ್ನಾಗಲ್ಲ ಪಡ್ಡುಗೆ. ಈ ಥರ ಉಪ್ಪು ಹಾಕಿ ಕಲಸಿ ಇಟ್ಟಿರಬೇಕು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನೋಡಿ, ಹಿಟ್ಟು ಈ ಥರ ಉಬ್ಬಿದೆ. ಇದಕ್ಕೆ ಇವಾಗ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಒಂದು ಈರುಳ್ಳಿ, ಒಂದು ಮೆಣ್ಸಿನ್ಕಾಯಿ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣದಾಗಿ ಮೆಣ್ಸಿನ್ಕಾಯಿ, ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಇದಕ್ಕೆ ಒಗ್ಗರಣೆ ಹಾಕೋಣ. ಒಗ್ಗರಣೆ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಬ್ಯಾಟರ್ಗೆ ಇವು ಹಾಕಿ ಮಿಕ್ಸ್ ಮಾಡಿ. ಇದು ಆಪ್ಷನಲ್ಲು, ಹಾಕ್ಕೊಳೋಕಾದ್ರೂ ಹಾಕೋಬೋದು ಅಥವಾ ಒಗ್ಗರಣೆನ, ಅಥವಾ ಬೇಡ ನಮಗೆ ಹಾಗೆ ಪ್ಲೈನಾಗಿ ಇಷ್ಟ ಅಂದರೆ ಪ್ಲೈನಾಗೂ ಹಾಕೋಬೋದು. ಮತ್ತು ಇದಕ್ಕೆ ಕ್ಯಾರೆಟ್ ತುರಿ ಕೂಡ ಹಾಕೋಬೋದು. ಕ್ಯಾರೆಟ್ನ ತುರಿದು ಹಾಕಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಕ್ಯಾರೆಟ್ ಇರಲಿಲ್ಲ, ಹಾಗೆ ಹಾಕಿಲ್ಲ. ಇವಾಗ ನೋಡಿ, ಪಡ್ಡು ತವ ತಗೊಂಡು ಈ ಥರ ಒಲೆ ಮೇಲೆ ಇಟ್ಟು ಅದು ಕಾದ ನಂತರ ಎಣ್ಣೆನ ಈ ಥರ ಹಾಕಿ ಸ್ಪ್ರೆಡ್ ಆಗೋವರೆಗೂ, ಅದು ಕಾದ ನಂತರ ಈ ಥರ ಸ್ವಲ್ಪನೇ ತೊಗೊಂಡು ಫುಲ್ ಪಡ್ಡು ಈ ಎಲ್ಲ ತವಕ್ಕೆ ಫುಲ್ ಹಾಕಿ ನೋಡಿ, ಈ ಥರ ಹಾಕಿಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ಬೇಯಿಸಿ, ಮತ್ತು ಇದನ್ನು ತೆಗೆದು ಮತ್ತೆ ಮಗ್ಚಿ ಹಾಕಿ ಮತ್ತೆ ಒಂದು 5 ನಿಮಿಷ ಬೇಯಿಸಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದರೆ ಚೆನ್ನಾಗಿ ಬೇಯುತ್ತೆ ಅಂತ. ನೋಡಿ, ಈ ಥರ ಎಲ್ಲ ಪುಟ್ನ ತೆಗೆದು ಸೇಮ್ ಇದೇ ಥರ ಇನ್ನೆಷ್ಟಿರುತ್ತೆ ಅಷ್ಟನ್ನು ಕೂಡ ಸೇಮ್ ಇದೇ ಥರ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ಪಡ್ಡು ಹಾಕೋದು, ಒಂದು 5 ನಿಮಿಷ ಮತ್ತೆ ಬೇಯಿಸೋದು, ಮತ್ತು ತೆಗೆದು ಹಾಕೋದು. ಇವಾಗ ಪಡ್ಡು ರೆಡಿ ಆಗುತ್ತೆ. ಇವಾಗ ನಾನು ಚಟ್ನಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಶೇಂಗಾ ಚಟ್ನಿ ಮಾಡ್ತಿರೋದ್ರಿಂದ ಶೇಂಗಾ ತವಾ ಇಟ್ಟು ಅದಕ್ಕೆ ಸ್ವಲ್ಪ ಶೇಂಗಾ ಹಾಕಿ ಅದನ್ನು ಹುರ್ಕೊಂಡು ಇಟ್ಕೊತಿದ್ದೀನಿ. ಅಷ್ಟರಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಬೆಲ್ಲ. ಇಲ್ಲಿ ಕೆಲವರು ಸಕ್ಕರೆ ಯೂಸ್ ಮಾಡ್ತಾರೆ, ಕೆಲವರು ಬೆಲ್ಲ ಯೂಸ್ ಮಾಡ್ತಾರೆ. ನಾನು ಯಾವಾಗಲೂ ಬೆಲ್ಲನೇ ಯೂಸ್ ಮಾಡೋದು. ಬೆಲ್ಲ ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ. ಮತ್ತು ಹುರಿದಿಟ್ಕೊಂಡಿರುವಂಥ ಶೇಂಗಾ, ಮತ್ತು ಒಂದು 7ರಿಂದ 8 ಎಸ್ಲಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಮತ್ತು ಬೇಕು ಅಂದರೆ ಸ್ವಲ್ಪ ಹುಣಸೆಹಣ್ಣು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಇದು ಫುಲ್ಲು ನೈಸ್ ಆಗೋಷ್ಟು ಕೂಡ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ಚಟ್ನಿ ಚೆನ್ನಾಗಿರುತ್ತೆ. ಅದಕ್ಕೂ ಕೂಡ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಚಟ್ನಿಗೆ. ಅದಕ್ಕೆ ಸೇಮ್ ಒಗ್ಗರಣೆ ಪ್ಯಾನ್ ಇಟ್ಕೊಂಡು ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಮತ್ತು ಕರಿಬೇವು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ಅದು ತಿನ್ಬೇಕಾದ್ರೆ ಒಂದು ಫ್ಲೇವರ್ ಸಿಗುತ್ತೆ ಕಡಲೆಬೇಳೆದು, ಅದು ಚೆನ್ನಾಗಿರುತ್ತೆ. ಇದು ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಹಾಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಪಡ್ಡು ಮತ್ತು ಚಟ್ನಿ ರೆಡಿ ಆಯಿತು ಇವತ್ತಿನ ಬ್ರೇಕ್ಫಾಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.